ಎಸ್, ಇದೀಗ ರಾಜಣ್ಣ ಅಭಿಮಾನಿಗಳ ಬಳಗ ಏನಿದೆಯಲ್ಲ, ಇದು ಸುಮ್ಮನೆ ಕೂರುವ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ರಾಜಣ್ಣ ಅವರಿಗೆ ಮತ್ತೆ ಸಚಿವ ಸ್ಥಾನ ನೀಡಬೇಕು ಅಂತ ಒಂದಿಷ್ಟು ಪ್ರತಿಭಟನೆ. ರಾಜಣ್ಣ ಅವರನ್ನ ಸಚಿವ ಸಂಪುಟದಿಂದ ತೆಗೆದುಹಾಕಿದ ನಂತರ ಇದೀಗ ಅವರ ಅಭಿಮಾನಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಾಮರಾಜನಗರ ಜಿಲ್ಲಾ ನಾಯಕ ಸಂಘದಿಂದ ಪ್ರತಿಭಟನೆಯನ್ನ ನಡೀತಾ ಇರುವಂತದ್ದು. ಚಾಮರಾಜೇಶ್ವರ ದೇಗುಲದಿಂದ ಬೃಹತ್ ಮೆರವಣಿಗೆ, ರಾಜಣ್ಣನನ್ನೇ ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಬೇಕು ಅಂತ ರಾಜಣ್ಣ ಅಭಿಮಾನಿಗಳು ಪಟ್ಟನ್ನ ಹಿಡಿದಿದ್ದಾರೆ. ರಾಜಣ್ಣ ಅವರ ಫೋಟೋ ಹಿಡಿದುಕೊಂಡು ಜೈಕಾರ ಕೂಗಿದ ಅಭಿಮಾನಿಗಳು ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳದಿದ್ರೆ ಉಗ್ರ ಹೋರಾಟವನ್ನ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನಾದ್ರೂ ನೀವು ರಾಜಣ್ಣ ಅವರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಿಲ್ಲ ಅಂತಂದ್ರೆ ನಾವು ಹೋರಾಟವನ್ನ ಮಾಡ್ತೀವಿ, ಬೀದಿಗಿಳಿದು ಹೋರಾಟವನ್ನ ಮಾಡ್ತೀವಿ ಅಂತ ಅಭಿಮಾನಿಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು ಒಂದಿಷ್ಟು ಪ್ರತಿಭಟನೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಒಂದು ಕಡೆ ರಾಜಣ್ಣ ಅವರ ಭಾವಚಿತ್ರವನ್ನ ಹಿಡಿದು ಬೀದಿ ಬೀದಿಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಸಚಿವ ಸಂಪುಟದಿಂದ ಯಾವಾಗ ಸಚಿವ ಸಂಪುಟದಿಂದ ಅವರನ್ನ ಹೊರಹಾಕಿದ್ರು? ರಾಜಣ್ಣ ಅಂತ ಬಂದಾಗ ಕಾಂಗ್ರೆಸ್ ಪಕ್ಷದಲ್ಲಿ ನೇರವಾಗಿ ಮಾತಾಡುವಂತ ವ್ಯಕ್ತಿ, ನೇರ ನೇರ ವ್ಯಕ್ತಿ, ಅದು ಯಾರೇ ಆದ್ರೂ ಕೂಡ ಬಿಜೆಪಿ ಅವರಾಗಿರ್ಲಿ, ಜೆ ಡಿ ಎಸ್ ಅವರಾಗಿರ್ಲಿ, ಅವರದೇ ಪಕ್ಷದ ನಾಯಕರುಗಳಾಗಿರ್ಲಿ, ಯಾರ ಬಗ್ಗೆ ಮಾತಾಡಬೇಕಾದ್ರೂ ಕೂಡ ಮುಲಾಜಿಲ್ಲದೆ ಏಕೈಕ ಮಾತಾಡುವಂತ ವ್ಯಕ್ತಿ ಅಂತಂದ್ರೆ ಅದು ರಾಜಣ್ಣ ಅವರು. ರಾಜಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ಅವರ ಸಚಿವ ಸ್ಥಾನದಲ್ಲಿ ಇದ್ದಂತ ಸಂದರ್ಭದಲ್ಲಿ ಇನ್ನು ಜನರಿಗೆ ಒಂದಿಷ್ಟು ಅಂದ್ರೆ ಆ ಭಾಗದ ಜನರಿಗೆ ಆ ಯಾವ ರೀತಿ ಅಂತಂದ್ರೆ ಅಭಿಮಾನಿಗಳಿಗೆ ಯಾವ ರೀತಿಯಾದಂಥ ವ್ಯಕ್ತಿ ಅಂತಂದ್ರೆ ಅವರು ಆ ದೇವರ ರೂಪದಲ್ಲಿ ರಾಜಣ್ಣ ಅವರಿಗೆ ನೋಡುವಂತ ಅಭಿಮಾನಿಗಳಿದ್ದಾರೆ, ಅವರ ಪರವಾಗಿ ನಿಲ್ಲುವಂತ ವ್ಯಕ್ತಿಗಳು. ನೋಡಿ, ಮತ್ತೊಂದು ಕಡೆ ಹೈಕಮಾಂಡ್ಗೂ ಕೂಡ ಒಂದಿಷ್ಟು ರಾಜಣ್ಣ ಅವರ ಶಕ್ತಿ ಏನು ಅನ್ನುವಂಥದ್ದನ್ನ ಆ ಭಾಗದ ಜನರು ತೋರಿಸುವಂತ ಕೆಲಸ ನಡೀತಾ ಇದೆ. ಅಂತಂದ್ರೆ ಮುಂದಿನ ದಿನಗಳಲ್ಲಿ ರಾಜಣ್ಣ ಅವರನ್ನ ಏನಾದ್ರೂ ಕಾಂಗ್ರೆಸ್ ಪಕ್ಷ ಕೆಡೆಗಣಿಸಿದ್ರೆ, ಸೊ ಕಾಂಗ್ರೆಸ್ ಪಕ್ಷ ಏನಾದ್ರೂ ಇಲ್ಲಿ ಕಡೆಗಣಿಸಿದ್ರೆ ಯಾವ ರೀತಿಯಾದಂತಹ ಹೋರಾಟವನ್ನ ಮಾಡಬಹುದು ಇಲ್ಲಿ. ಯಾಕಂದ್ರೆ ರಾಜಣ್ಣ ಅವರನ್ನ ಹೊರತುಪಡಿಸಿ ಯಾವ ವ್ಯಕ್ತಿಯೂ ಕೂಡ ಇಲ್ಲಿ ಚುನಾವಣೆ ನಿಲ್ಲಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಯಾವುದೇ ಅಭ್ಯರ್ಥಿ ನಿಂತರೂ ಕೂಡ ಅವರನ್ನ ಸೋಲಿಸ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ಈಗ ಸಿಡಿದೆದ್ದಿದ್ದಾರೆ. ಬಹುಶಃ ಈಗ ಗಮನಿಸ್ತಾ ಇರಬಹುದು, ಹೈಕಮಾಂಡ್ಗೂ ಕೂಡ ಒಂದಿಷ್ಟು ತಮ್ಮ ಶಕ್ತಿಯ ಪ್ರದರ್ಶನವನ್ನ ತೋರಿಸುವಂತಹ ಲೆಕ್ಕಾಚಾರದಲ್ಲಿದ್ದಾರೆ. ಯಾ ರಾಜಣ್ಣ ಅಂತಂದ್ರೆ ಏನು, ರಾಜಣ್ಣ ಅವರ ಗತ್ತಂತಂದ್ರೆ ಏನು, ರಾಜಣ್ಣ ಅವರ ಹವಾ ಅಂತಂದ್ರೆ ಏನು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂದ್ರೆ ರಾಜಕೀಯ ಒಂದಿಷ್ಟು ಸ್ಟ್ರಾಟರ್ಜಿ ಏನಿದೆ, ರಾಜಕೀಯ ಬದಲಾವಣೆಗಳು ಏನಿದಾವೆ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಹೈಕಮಾಂಡ್ ಜೊತೆಗೆ ಸೂಪರ್ ಹೈಕಮಾಂಡ್ ಅಂತ ಗುರುತಿಸಿಕೊಂಡವರು ಯಾರು ಅಂತಂದ್ರೆ, ಸೊ ಯಾರು ಅಂತ ಅಂದಾಗ ಇಲ್ಲಿ ರಾಹುಲ್ ಗಾಂಧಿ. ಸೊ ರಾಹುಲ್ ಗಾಂಧಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ನೋಡಿ ಮಹದೇವಪುರ ಕ್ಷೇತ್ರದಲ್ಲಿ ಒಂದಿಷ್ಟು ಮತಗಳತನ ಆಗಿದೆ ಅನ್ನುವಂಥ ಒಂದು ಮಾತನಾಡ್ತಾರೆ. ಸೊ ಆ ಮಾತನ್ನ ಆಡಿದಂತ ಸಂದರ್ಭದಲ್ಲಿ ನಮ್ಮದೇ ಪಕ್ಷದ ನಾಯಕರು ಈ ಹಿಂದೆಯೂ ಕೂಡ ಇದೇ ರೀತಿಯಾದಂಥ ಘಟನೆ ಆಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ, ನಮ್ಮ ಪಕ್ಷದಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿ ಆಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಹೇಳಿಕೆಗಳನ್ನ ಕೊಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಆರು ತಿಂಗಳ ಕಾಲ ನಿಂತ್ಕೊಂಡು ಕೂತ್ಕೊಂಡು ಒಂದಿಷ್ಟು ಅಧ್ಯಯನ ಮಾಡಿ ಮಹದೇವಪುರ ಕ್ಷೇತ್ರದಲ್ಲಿ ಯಾಕೆ ನಮ್ಮ ಅಭ್ಯರ್ಥಿ ಗೆಲ್ತಾ ಇಲ್ಲ ಅಂತ ಒಂದಿಷ್ಟು ನೋಡಿದಾಗ ಒಂದಿಷ್ಟು ಮತಗಳ್ಳತನ ಆಗಿದೆ. ಸೊ ಚುನಾವಣಾ ಆಯೋಗದ ಮೇಲೆ ಒಂದಿಷ್ಟು ಆರೋಪ ಕೇಳಿ ಬರ್ತಿತ್ತು. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾತಾಡ್ತಾರೆ. ಸೊ ಆ ಮಾತಾಡಿದಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಬೆಳವಣಿಗೆ ಆಗುತ್ತೆ. ಸೊ ಈಗ ಮತ್ತೊಂದು ಕಡೆ ದೆಹಲಿಯಲ್ಲೂ ಕೂಡ ಶಕ್ತಿ ಪ್ರದರ್ಶನಕ್ಕೆ ಮುಂದಾದಂತ ಕೆ ಎನ್ ರಾಜಣ್ಣ ಅಭಿಮಾನಿಗಳು, ಕಾರ್ಯಕರ್ತರು ರಾಜಣ್ಣಗೆ ಮತ್ತೆ ಸಚಿವ ಸ್ಥಾನವನ್ನ ನೀಡಬೇಕು, ನೀವು ರಾಜಣ್ಣ ಅವರಿಗೆ ಮತ್ತೆ ಸಚಿವ ಸ್ಥಾನವನ್ನ ನೀಡಬೇಕು ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಹೆಚ್ಚಾಗಿರುವಂತ ಅಭಿಮಾನಿಗಳ ಕೂಗು. ಕಾಂಗ್ರೆಸ್ ಹೈಕಮಾಂಡ್ ಮನವೊಲಿಸಲು ಬೆಂಬಲಿಗರಿಂದ ಒಂದಿಷ್ಟು ತಯಾರಿ, ಅಭಿಮಾನಿಗಳಿಂದ ದೆಹಲಿ ಯಾತ್ರೆಗೆ ತಯಾರಿ. ರೈಲಿನ ಮೂಲಕ ದೆಹಲಿಗೆ ತೆರಳಲು ರಾಜಣ್ಣ ಅಭಿಮಾನಿಗಳು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ಬೆಂಬಲಿಗರು ದೆಹಲಿಗೆ ತೆರಳಲು ಒಂದಿಷ್ಟು ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಎರಡು ಬೋಗಿ ಟಿಕೆಟ್ ಬುಕ್ ಮಾಡಲು ಸೂಚನೆ ಕೊಟ್ಟಿದ್ದಾರೆ ರಾಜಣ್ಣ ಆಪ್ತರು. ನವದೆಹಲಿಯಲ್ಲಿ ಐದು ದಿನಗಳ ಕಾಲ ಪ್ರತಿಭಟನೆ ಮಾಡೋದಕ್ಕೆ ಒಂದಿಷ್ಟು ಪ್ಲಾನ್ ಕೂಡ ಮಾಡಿಕೊಂಡಿದ್ದಾರೆ. ದೆಹಲಿಯ ಜಂತರ್ ಮಂತರ್ನಲ್ಲಿ ಧರಣಿ ನಡೆಸಲು ಒಂದಿಷ್ಟು ಸಿದ್ಧತೆ ಕೂಡ ಮಾಡಿರುವಂತದ್ದು. ಜಂತರ್ ಮಂತರ್ನಲ್ಲಿ ರಾಜಣ್ಣ ಪರ ಧ್ವನಿಯೇ ಮೊಳಗಿಸಲು ಒಂದಿಷ್ಟು ರಾಜಣ್ಣ ಅಭಿಮಾನಿಗಳು ರೆಡಿ ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ ಎಸ್ ಟಿ ಸಮುದಾಯದ ಹಲವು ಸ್ವಾಮೀಜಿಗಳು ಕೂಡ ಕೈ ಜೋಡಿಸುವ ಸಾಧ್ಯತೆ ಇದೆ. ಸತ್ಯಾಗ್ರಹ ನಡೆಸಿ ಸ್ಥಾನಕ್ಕೆ ಆಗ್ರಹಿಸ್ತಾ ಇರುವಂತ ಬೆಂಬಲಿಗರು. ನೋಡಿ, ಒಂದು ಕಡೆ ಅಭಿಮಾನಿಗಳ ಬಳಗ ಯಾವ ರೀತಿ ಇದೆ ಅಂತಂದ್ರೆ ರಾಜಣ್ಣ ಅವರ ಅಭಿಮಾನಿ ಅಭಿಮಾನಿಗಳ ಬಳಗ, ಸ್ವಾಮೀಜಿಗಳು ಕೂಡ ಒಂದಿಷ್ಟು ಕೈ ಜೋಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೆಹಲಿಯ ಹೈಕಮಾಂಡ್ ನಾಯಕರಿಗೆ ಒಂದಿಷ್ಟು ಬಿಸಿ ಮುಟ್ಟಿಸೋದಕ್ಕೆ ಹತ್ತು ಸಾವಿರ ಅಭಿಮಾನಿಗಳು, ಕಾರ್ಯಕರ್ತರು ಒಂದಿಷ್ಟು ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ. ಹತ್ತು ಸಾವಿರ ಜನ ಎಷ್ಟು ದಿನಗಳ ಕಾಲ ಈ cycle rally, bike rally, car rally ನೋಡಿದ್ವಿ. ಆದ್ರೆ ಇದೀಗ ರಾಜಣ್ಣ ಅಭಿಮಾನಿಗಳು ರೈಲು ರ್ಯಾಲಿ ಮಾಡ್ತಾ ಇರುವಂತದ್ದು. ರೈಲು ರ್ಯಾಲಿ ರೀಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಇದೀಗ ಜಂತರ್ ಮಂತರ್ಗೆ ಹೋಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅಲ್ಲಿ ಧರಣಿಯನ್ನ ಕೂರೋಣ, ಸಚಿವ ಸ್ಥಾನ ನಮ್ಮ ರಾಜಣ್ಣ ಅವರಿಗೆ ಕೊಡಲೇಬೇಕು, ನೀವು ರಾಜಣ್ಣ ಅವರಿಗೆ ನೀವು ಕೊಡಲೇಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ಎದ್ದು ನಿಂತು ಬಿಟ್ಟಿದ್ದಾರೆ. ನೀವೇನಾದ್ರೂ ಕೂಡ ಸಚಿವ ಸ್ಥಾನವನ್ನ ಕೊಡ್ಲಿಲ್ಲ ಅಂತಂದ್ರೆ ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ದೆಹಲಿಯಲ್ಲೂ ಕೂಡ ಶಕ್ತಿ ಪ್ರದರ್ಶನ ತೋರಿಸೋದಕ್ಕೆ ರಾಜಣ್ಣ ಅಭಿಮಾನಿಗಳು ಇದೀಗ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು.